ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯಾಗಿದೆ. ಕೋರ್ಟ್ ತೀರ್ಪಿನಲ್ಲಿ ಸಂಸ್ಕೃತ ಶ್ಲೋಕದ ಬಗ್ಗೆ ಉಲ್ಲೇಖಿಸಲಾಗಿದೆ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಯತ್ರೈತಾಸ್ತು ನ ಪೂಜಂತೆ ಸರ್ವಾಸ್ತತ್ರ ಫಲಾಹ ಕ್ರಿಯಾಹ. ತೀರ್ಪಿನ ಪ್ರತಿಯ ಮೊದಲ ಸಾಲಿನಲ್ಲಿ ಈ ಶ್ಲೋಕವನ್ನ ಉಲ್ಲೇಖಿಸಲಾಗಿದೆ. ಇನ್ನು ಎಲ್ಲಿ ಸ್ತ್ರೀಯರಿಗೆ ಗೌರವ ಸನ್ಮಾನಗಳು ದೊರೆಯುತ್ತವೆಯೋ ಅಲ್ಲಿ ದೇವತೆಗಳು ಪ್ರಸನ್ನರಾಗ್ತಾರೆ. ಯಾವ ಮನೆಯಲ್ಲಿ ಸ್ತ್ರೀಯರನ್ನ ಗೌರವಿಸಲ್ಪಡುವುದಿಲ್ಲವೋ ಅಲ್ಲಿ ಮಾಡುವ ಎಲ್ಲಾ ಯಜ್ಞ ಪೂಜೆಗಳು ನಿಷ್ಫಲವಾಗುತ್ತವೆ ಎನ್ನುವುದು ಈ ಒಂದು ಸಂಸ್ಕೃತ ಶ್ಲೋಕದ ಅರ್ಥ. ತೀರ್ಪಿನ ಪ್ರತಿಯ ಮೊದಲ ಸಾಲಿನಲ್ಲಿ ಈ ಶ್ಲೋಕವನ್ನ ಉಲ್ಲೇಖಿಸಲಾಗಿದೆ. ಮಹಿಳೆಯರನ್ನ ಎಲ್ಲಿ ಪೂಜಿಸಲಾಗುತ್ತೋ ಅಲ್ಲಿ ದೈವತ್ವ ನೆಲೆಸುತ್ತೆ. ಇದು ಭಾರತೀಯ ಸಮಾಜದ ಸಾಮಾಜಿಕ ರಚನೆಯ ಮೂಲ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹಿಳೆಯರ ಅಶ್ಲೀಲ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದವು. ಪೆನ್ ಡ್ರೈವ್ ಮೂಲಕ ವಿಡಿಯೋ ಹಂಚಿ ಸಮಾಜದಲ್ಲಿ ಭಯ ಸೃಷ್ಟಿಸಿ ವಿನಾಶ ಉಂಟು ಮಾಡುವಂತಿತ್ತು. ಇದರಿಂದ ಕರ್ನಾಟಕ ಸರ್ಕಾರ ವಿಶೇಷ ತನಿಖಾ ತಂಡವನ್ನ ರಚಿಸಲು ಕಾರಣವಾಯಿತು. ಇನ್ನು ಎಸ್ಐಟಿ ರಚನೆಯ ನಂತರ ಹಲವಾರು ದೂರುಗಳು ದಾಖಲಾಗಿವೆ. ಅಂತಹ ಒಂದು ಸಂತ್ರಸ್ತೆ ನೀಡಿರುವಂತಹ ದೂರಿನ ಬೆನ್ನಲ್ಲಿ ಇದೀಗ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯಾಗಿರುವಂಥದ್ದು. ಇನ್ನು ಕೋರ್ಟ್ ತೀರ್ಪಿನಲ್ಲಿ ಸಂಸ್ಕೃತ ಶ್ಲೋಕದ ಬಗ್ಗೆ ಉಲ್ಲೇಖಿಸಲಾಗಿದೆ. ವ್ಯಕ್ತಿ ಯಾರೇ ಆಗಿರ್ಬೋದು, ಎಷ್ಟೇ ದೊಡ್ಡವನಾಗಿರ್ಬೋದು, ಯಾವುದೇ ಅಧಿಕಾರದಲ್ಲಿರ್ಬೋದು ಅಥವಾ ಎಷ್ಟೇ ದೊಡ್ಡ ಕುಟುಂಬದಿಂದ ಬಂದಿರ್ಬೋದು, ಆದ್ರೆ ಆತ ಇನ್ನೊಂದು ಹೆಣ್ಣನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡಿದ್ರೆ, ಆಕೆಯ ಕಣ್ಣಲ್ಲಿ ಕಣ್ಣೀರು ಹಾಕ್ಸಿದ್ರೆ ಆತನಿಗೆ ಕೊನೆಗೆ ಇದೇ ಗತಿಯಾಗತ್ತೆ. ಕೋರ್ಟ್ ತೀರ್ಪಿನಲ್ಲಿ ತೀರ್ಪಿನ ಪ್ರತಿಯ ಮೊದಲ ಸಾಲಿನಲ್ಲಿ ಈ ಶ್ಲೋಕವನ್ನ ಉಲ್ಲೇಖಿಸಲಾಗಿದೆ. ಮಹಿಳೆಯರನ್ನ ಎಲ್ಲಿ ಪೂಜಿಸಲಾಗುತ್ತೋ ಅಲ್ಲಿ ದೈವತ್ವ ನೆಲೆಸುತ್ತೆ. ಅದೇ ಮಹಿಳೆಯರನ್ನ ಎಲ್ಲಿ ಮಹಿಳೆಯರು ಎಲ್ಲಿ ಗೌರವಿಸಲ್ಪಡುವುದಿಲ್ಲವೋ ಆ ಮನೆಯಲ್ಲಿ ನೀವು ಎಷ್ಟೇ ಪೂಜೆ ಪುನಸ್ಕಾರಗಳು ಮಾಡಿದ್ರೂ ಕೂಡ ಅದು ನಿಷ್ಪ್ರಯೋಜಕ ಎನ್ನುವಂತಹ ಸಾಲುಗಳನ್ನ ತೀರ್ಪಿನ ಪ್ರತಿಯ ಮೊದಲ ಸಾಲಿನಲ್ಲಿ ಈ ಒಂದು ಶ್ಲೋಕ ಉಲ್ಲೇಖವಾಗಿದೆ. ಸಂಸ್ಕೃತದ ಶ್ಲೋಕ ಇದು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ ಯತ್ರೈತಾಸ್ತು ನ ಪೂಜಂತೆ ಸರ್ವಾಸ್ತತ್ರ ಫಲಾಹ ಕ್ರಿಯಾಹ. ತೀರ್ಪಿನ ಪ್ರತಿಯ ಮೊದಲ ಸಾಲಿನಲ್ಲಿ ಈ ಶ್ಲೋಕವನ್ನ ಉಲ್ಲೇಖಿಸಲಾಗಿದೆ. ಒಬ್ಬ ಮನುಷ್ಯ ಅವನು ಯಾರೇ ಆಗಿರ್ಬೋದು, ಆದ್ರೆ ಇನ್ನೊಂದು ಹೆಣ್ಣನ್ನ ಹಿಂಸಿಸಿ ಆತ ಸುಖ ಪಡ್ತಾನೆ ಅಂದ್ರೆ ಆತನಿಗೆ ಕೊನೆಗೆ ಆಗುವಂತಹ ಗತಿ ಇದು. ಇದಕ್ಕೆ ಒಂದು ಸ್ಪಷ್ಟವಾದಂತಹ ಉದಾಹರಣೆ ಪ್ರಜ್ವಲ್ ರೇವಣ್ಣ ಅವರ ಒಂದು ಕೇಸ್ ಅಂತ ಹೇಳ್ಬೋದು. ಅತ್ಯಾಚಾರ ಪ್ರಕರಣದಲ್ಲಿ ನಿನ್ನೆ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ನಾಲ್ಕು ಪ್ರಕರಣಗಳು ಇವರ ವಿರುದ್ಧ ದಾಖಲಾಗಿರುವಂಥದ್ದು. ಅದರಲ್ಲಿ ಮೂರು ಅತ್ಯಾಚಾರ ಪ್ರಕರಣಗಳು ಹಾಗೂ ಒಂದು ಲೈಂಗಿಕ ದೌರ್ಜನ್ಯ ಪ್ರಕರಣ. ಇದರಲ್ಲಿ ಒಂದು ಪ್ರಕರಣದಲ್ಲಿ ಈಗ ತೀರ್ಪು ಹೊರಬಿದ್ದಿದೆ. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಅಂತ ಶಿಕ್ಷೆಯನ್ನ ನೀಡಿ ಆ ಕೋರ್ಟ್ ಆದೇಶಿಸಿದೆ. ಜೊತೆಗೆ ಕೆ ಆರ್ ನಗರ ಮೂಲದ ಮನೆಗೆಲಸದ ಮಹಿಳೆಯ ಅತ್ಯಾಚಾರ ಪ್ರಕರಣದಲ್ಲಿ ಈ ರೀತಿಯಾದಂತಹ ಒಂದು ಶಿಕ್ಷೆಯ ಪ್ರಮಾಣ ಪ್ರಕಟವಾಗಿರುವಂಥದ್ದು. ಆಕೆಗೆ ನಲವತ್ತೇಳು ವರ್ಷಗಳಾಗಿರುತ್ತೆ. ಜೊತೆಗೆ ಆಕೆಗೆ ಈತನ ವಯಸ್ಸಿನ ಒಬ್ಬ ಮಗ ಇರ್ತಾನೆ. ಅಂದ್ರೆ ಈತನಿಗೆ ಆಕೆ ತಾಯಿ ಸಮಾನಳು. ಆಕೆಯನ್ನ ಈ ರೀತಿ ಹಿಂಸಿಸಿ ಈಗ ಈತ ಸುಖಪಟ್ಟಿರ್ತಾನೆ. ಹೀಗಾಗಿ ಪ್ರಜ್ವಲ್ ರೇವಣ್ಣಗೆ ಇದೀಗ ಜೀವಾವಧಿ ಶಿಕ್ಷೆಯಾಗಿದೆ. ಜೊತೆಗೆ ಕೋರ್ಟ್ ತೀರ್ಪಿನಲ್ಲಿ ಸಂಸ್ಕೃತ ಶ್ಲೋಕದ ಬಗ್ಗೆ ಉಲ್ಲೇಖಿಸಲಾಗಿದೆ. ಎಲ್ಲಿ ಮಹಿಳೆಯರನ್ನ ಪೂಜಿಸ್ತಾರೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ. ಅದೇ ಯಾವ ಮನೆಯಲ್ಲಿ ಆ ಮಹಿಳೆಯನ್ನ ಪೂಜಿಸುವುದಿಲ್ಲವೋ ಅಥವಾ ಗೌರವಿಸುವುದಿಲ್ಲವೋ, ಆಕೆಯನ್ನ ಆಕೆಗೆ ಕಣ್ಣೀರು ಹಾಕಿಸ್ತಿರ್ತಾರೋ ಅಂಥ ಮನೆಯಲ್ಲಿ ನೀವು ಎಷ್ಟೇ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರೂ ಕೂಡ ವ್ಯರ್ಥ ಎನ್ನುವಂಥದ್ದು. ಯಾರೇ ಆಗಿರ್ಬೋದು, ಎಷ್ಟೇ ದೊಡ್ಡ ವ್ಯಕ್ತಿ ಆಗಿರ್ಬೋದು, ಈತ ಸಂಸದನಾಗಿದ್ದವನು ಸಂಸದನಾಗಿದ್ದುಕೊಂಡು ಈ ರೀತಿಯಾದಂತಹ ಕೆಲಸವನ್ನ ಮಾಡಿರುವಂಥದ್ದು. ಜೊತೆಗೆ ಎಷ್ಟೋ ಜನಕ್ಕೆ ಈತ ರೋಲ್ ಮಾಡೆಲ್ ಆಗಿರ್ತಾನೆ. ಇನ್ನು ಅತಿ ಸಣ್ಣ ವಯಸ್ಸಿನಲ್ಲೇ ಈತ ಸಂಸದನಾಗಿರ್ತಾನೆ. ಹಾಸನದ ಸಂಸದನಾಗಿರುವಂತಹ ಸಂದರ್ಭದಲ್ಲೇ ಈ ಒಂದು ಆ ಅವನ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ಈ ರೀತಿ ಒಂದು ವಿಕೃತ ಕೆಲಸವನ್ನ ಮಾಡಿರುವಂಥದ್ದು. ಜೊತೆಗೆ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಇದೀಗ ಜೀವಾವಧಿ ಶಿಕ್ಷೆ ಕೂಡ ಪ್ರಕಟವಾಗಿದೆ. ಎಷ್ಟೇ ದೊಡ್ಡ ಕುಟುಂಬದಿಂದ ಬಂದಿರ್ಬೋದು, ಎಷ್ಟೇ ಹಣ ಇರ್ಬೋದು, ಅಧಿಕಾರ ಇರ್ಬೋದು, ಜೊತೆಗೆ ವೆಲ್ ಎಜುಕೇಟೆಡ್ ಆಗಿದ್ರೂ ಕೂಡ ಆತ ಇನ್ನೊಂದು ಹೆಣ್ಣನ್ನ ಗೌರವಿಸ್ತಾ ಇಲ್ಲ ಅಂದ್ರೆ ಆತನಿಗೆ ಕೊನೆಗೆ ಇದೇ ಗತಿಯಾಗತ್ತೆ.